ಹಾಯ್ ಹಲೋ ನಮಸ್ಕಾರ ಮತ್ತೆ ಎಲ್ಲರೂ ಮತ್ತೆ ಮತ್ತು ಸಖತ್ತಾದ ನಿಕುಲ ಸಖತ್ತಾದ ಉಪ್ಪರ್ ಬಂದೆಂದೆ ಸುಮಾರು ಸಮಯ ಹಿಡಿದು ಬೊಕ್ಕ ಒಂಜಿ ರಡ್ಡು ವಿಷಯ ಏನವನ್ನ agriculture ಬೇಸ್ಡ್ ವೀಡಿಯೋಲ ಐಫೋನ್ ವೀಡಿಯೋ ಮಲ್ಪುನ agriculture ಬೇಸ್ಡ್ ವೀಡಿಯೋ ನಾನು ಪಾಡೊಂದಿತ್ತಿಜಿ. ಏನಕ್ಕೆ ಪನ್ನಾಗ ಅವು ವೀಡಿಯೋ ಆತೊಂಜಿ ವ್ಯೂ ಆವೊಂದಿತ್ತಿಜಿ. ಅಲ್ತು ಬೊಕ್ಕ ಎಂಕ್ ಮಲ್ಪರ ಟೈಮ್ ಇತ್ತಿಜಿ. ಬಟ್ ಇತ್ತೆ ಏನ ಮಲ್ತೊಂದುಲ್ಲೆ ಅಗ್ರಿ. ಸೊ ಇನಿ ನಮ್ಮ ಒಂದು ಕಂಡ ದತ್ತೊಂದುಂಡು ನಮ್ಮ ಪಂಡ ಯಾನೊಂಜಿ ಬೆನ್ಪೆ ರಡ್ಡು ಕಂಡ ಅವೇನು ಅಂಚ ಐತ ಒಂಚೂರು ವೀಡಿಯೋ ಅಲ್ಪಕಂದು. ಐಫೋನ್ದ ಪ್ರಾಬ್ಲಮ್ ಏನೋ ಪನ್ನಾಗ ವೀಡಿಯೋ ಮಾತ ಮಲ್ಪರೆ ದಾಲ ಪ್ರಾಬ್ಲಮ್ ಇಜ್ಜಿ, ಮಾತ್ರ ಐಟ್ ಡಿಸ್ಪ್ಲೇ ಅರ್ಧಕ್ಕರ್ಧ ತೋಜುಜಿ, ಅವೇನು ತೊಂದರೆ ಇಜ್ಜಿ. ತುಕ ಮಿರರಿಂಗ್ ಮಲ್ತದ್ದು ಎಡಿಟ್ ಮಲ್ಪರೆ ಆಪಣ ತೂಪೆ. ವೀಡಿಯೋ ಫೈನಲ್ ಅದು ಎಕ್ಸ್ಪೋರ್ಟ್ ಆಗ್ಬೇಕಾದಲ್ಲ ಮುನಿ ಇಶ್ಯೂ ಇತ್ತುಂಡ ಅವೇನೊಂಜಿ ಮಾಪ್ ಮಲ್ತೊಂದೆ ಪನ್ಪೆ. ನಿಕುಲು ತೂವೊಲಿ ಒಲ್ಲು ತೂ ತೋಜೊಂದುಂಡು. ಝೂಮ್ ಮಾತ ಮಲ್ಪೊಲಿ, ಝೂಮ್ ಮಲ್ಪೊಲಿ ಮಾರ್ರೆ, ತೊಂದರೆ ಇಜ್ಜಿ. ದಪ್ಪನ ತೂವೊಲಿ. ನಮ್ಮ ಶೋಧನ್ ಕುಮಾರ್ ಶೆಟ್ರ್ ಒಲ್ಲೇರು ಅಲ್ಪ ಗಜ್ಜನ್ನ ಮೆಸಿ. ಪಕ್ಕ ಪಕ್ಕ ಮರಿಯಲೋ ಬಟ್ ಎಂಚ ದೊಮ್ಮುಂಡು ತೂವೊಲಿ ನಿಕುಲು. ಮೇರ್ ಶೋಧನ್ ಕುಮಾರ್ ಶೆಟ್ರ್ ಬಂದು ಬಾಲ ಗಂಭೀರೋಡು ಉಲ್ಲೇರು ವೀಡಿಯೋ ಅಲ್ಪರ ಬಲ್ಲಿ ಅಂಚೇರು. ಓಕೆ, ಒಂದು ಏನ ನಿಕುಲು ಪಜಿರ್ ತೂವೊಂದುಲ್ಲಾರ ಎಂಚ ಸೈದಿನ ಪನ್ನಗ ಸೈದಿನತ್ತು ಅವು ಸೈಯರ್ ಒಂಜಿ ಸ್ಪ್ರೇ ಕೊಡ್ತೀನಿ. ಅವು ಪ್ಯೂರ್ಲಿ ಕೆಮಿಕಲ್ ಸ್ಪ್ರೇ. ಅವೇ ನಾನು ಏರೆಗ್ಲ ರೆಕಮೆಂಡ್ ಮಲ್ಪುಜಿ. ಬಟ್ ಯಾನ್ ಏನಕ್ಕೆ ಸ್ಪ್ರೇ ಮಲ್ದಿನ ಪಂಡ ಎಂಕ್ ಟೈಮ್ ಇಜ್ಜಿ. ಬಟ್ ಯಾನ್ ಈತ ಸಮಯ ಆರ್ಗಾನಿಕ್ ಆದ್ ಮಲ್ದೆ, ಈ ಸಲ ಒಂಚೂರು ಸೈಂಟಿಫಿಕ್ ಆದ್ ಮಲ್ಪಕ ಬಂದು. ಆರ್ಗಾನಿಕ್ ಪ್ರಾಫಿಟ್ ಉಂಡ ಸೈಂಟಿಫಿಕ್ ಪ್ರಾಫಿಟ್ ಉಂಡ ತುಕ. ಬಟ್ ಒಂದು ಮಸ್ತ್ ಈಸಿ. ನಿಕುಲು ತೂವಲಿ ಏತ್ ಪಕ್ಕ ದತ್ತದಾನಂದು ಒಂದು ಇರ್ಲ ಪನ್ಪೇರು ರಡ್ಡ್ ಸಾಲ್ ಮಲ್ಪನೆಕ್ ಒಂಜಿ ಸಾಲ್ ಮಲ್ಪನೆಕ್ ಒರ್ಲ ಪನ್ಪೇರು. ನಮ್ಮ ಇರ್ಲ ಇರ್ಲ ಮಲ್ಪುನು ಒಂದು ಸುರುಕೆ ದೈದಿನ ಫಸ್ಟ್ ಕೊರ ದಪ್ಪೊಡು ದತ್ತದು ಒಂಜಿ ವಾರದ ಬೊಕ್ಕ ಕುಡೊರ ದಪ್ಪೊಡು. ಒಂದು ಫಸ್ಟ್ಗ್ಲ ಇರ್ಲ ಸೆಕೆಂಡ್ ಟೈಮ್ಲ ಇರ್ಲ. ಒಂದು ಫಸ್ಟ್ಗೆ ಏನಕ್ಕೆ ದಪ್ಪು ಪಂಡ ಪಜೀರ್ ಮಾತ ಕುರಿಯೋಡೊಂದು ಅಲ್ಲಿ ಬೊಕ್ಕ ಸೆಕೆಂಡ್ ಟೈಮ್ ದತ್ತದು ಒಂಜಿ ಅರ್ಧ ಗಂಟೆ ಹಿಡ್ದು ಬೊಕ್ಕ ಬಿತ್ತುಂಡು ನಾನು. ಒಂದು ಬೈಲ್ ಕಂಡಲೇನು ಅರ್ಧ ಗಂಟೆ ದೇ ಗ್ಯಾಪ್ ಕೊರಡು ಬನ್ನಾಗ ಕರೆಕ್ಟ್ ತೂವಲಿ ಮೂಲು ಕಾಪಿ ತಂಚ ತೋಜುಂಡು. ಒಂದು ಕಲಂಕ್ ಒಂದು ಒಂಚೂರು ತೆಲ್ಲಿ ಬೊಕ್ಕ ಬಿತ್ತುಂಡ ಲಾಯ್ಕ್ ಬಿತ್ತು ಕುಲ್ಲುಂಡು ಬಂದು ಒಂಜಿ ಎಂದು ಏನ ಬಿತ್ತು ಕುಲ್ಲುಂಡಲ್ಲ ಬರ್ಸ ಹೆಜ್ಜೆ ಒಂದು ಏಪ್ರಿಲ್ ಮೇಟ್ ಬಿತ್ತಿನಂಚ ಫೀಲ್ ಆವೊಂದುಂಡು ಮಾರೆ. ಓಕೆ, ನಮ್ಮ ಕಂಡ ದತ್ತದಾಂಡು ಇರ್ಲ ಇರ್ಲ ಟೋಟಲ್ ಮರಂದಲ್ಲ ಸೇರ್ದು ಫೋರ್ ಅವರ್ ಆಂಡು ನಾಲ್ಕು ಗಂಟೆ ಮಟ್ಟ.
ಸಣ್ಣ ಗಾಡಿಯವ್ರ ಕೈಟ್ ಬಿತ್ತಾರೆ ಬಂತೆ.
ಆ
ಸಣ್ಣ ಗಾಡಿಯವ್ರ ಕೈಟ್ ಬಿತ್ತಾರೆ ಬಂತೆ. ಕ್ಲೀನಿಂಗ್ ಕ್ಲೀನಿಂಗ್ ಒಂದೊಂದು ಕ್ಲೀನಿಂಗ್ ಗೈಸ್. ದತ್ತದಾಂಡು ದನ ಕಂಡ ಬಿತ್ತಾರೆ. ಬಿತ್ತಿನ ಮಹಾನುಭಾವಿ ಯಾನಿ ಬಾರಿ ಬಿತ್ತಲಾಕಿ ಬೈದನ್. ಬಟ್ ನಮ್ಮಂತ ಈ ಸಲ <clears throat> ಇಲ್ಲಡಿ ಇತ್ತೀಜ, ಇಲ್ಲಡಿ ಜಾಸ್ತಿ ಹಾಸ್ಪಿಟಲ್ ಇತ್ತು. ಅಂಚ ಅದನ್ನೇ ಮತ್ತೆ ಪಡೆತದಿವರೆ ಪುರ್ಸೊತ್ತಿತ್ತೀಜಿ. ಆಂಡಲೊಂಜಿ ಬಿತ್ತು ಬರುವ ಅನ್ಪಿನ ಉದ್ದೇಶಡು ಬಿತ್ತುಕ ತೂಕ ಬರು. ಏ ರೀ ಬತ್ತದ್ನಾ?
ಹಾ, ಗ್ರೂಪ್ ನಮ್ಮ ಫಸ್ಟ್ ಗ್ರೂಪ್.
ಮೂಲ ಬತ್ತದ್ನ ಏಮೆಗೆ ದೀಶ ಬತ್ತದ್ನ.
ಅವಳಿತ್ತು ಅವಳಿತ್ತು.
ಬಿಡೋಡ ಬಿಡ್ಬನ.
ಬಿಟ್ಪೆ.
ಬಿಡು.
ಅವನ್ನೇ ಉಂಡಾ?
ಹಾ, ಎಂಕ್ ಏತ್ ಬೋಡ ಆತೇನೆ ದೀಪ್ಯಾನ್.
ಹೌದಾ? ತಾಳ ತೋಜ್ಜಿ.
ಅದಾಲ್ ತೋಜ ಎಂಕ್ ಮಾತ್ರ.
ಈನ ಮಾರಿ ಇನ್ನ ಇನ್ನ ಭೂತ ಕನ್ನಡಿಯ
ಆಯ್ತು, ಒಂದು ಬೋತಿನ.
ಅಂದ್ ಡಿಸ್ಪ್ಲೇ ಬೋತಿಂದೆ. ಹಾಂ, ಒತ್ತಾರಂಡ
ಹಾ,
ದಾಲ ಒತ್ತಾರಜ್ಜದ.
ದಾಲ ಒತ್ತರಜ್ಜಿ. ಬಿತ್ತಾರೆ ಮಣಿ ಜನ ಬೋಡಂಡ ಕಾಂಟ್ಯಾಕ್ಟ್ ಮಲ್ಪಲಿ.
ರಾಕೇಶ್ ಪೂಜಾರಿ ಮೇರ್ಲೇರು ಎತ್ತರ ಒಲ್ಲ ಕಾಂಟ್ಯಾಕ್ಟ್ ಮಲ್ಪಲೆ.
ಸ್ವಲ್ಪ ಬಿತ್ತಾರೆ ಮಣಿ ಇತ್ತನ ಬಲ್ಲೆ ಮಾತ್ರ ಯಾರು ಫ್ರೀ ಇಪ್ಪುಜ ಈ ದಿನಲ್ಲ.
ಬಿತ್ತಾರೆ ಜನ ಉಂಡು ಆನು ಆರು ಫ್ರೀ ಇಜ್ಜೇರು ವಿಷಯಾತಿ.
ವಿಷಯಾತಿ ಮಾತ ಕಲ್ಪೊಡಿ. ಕಂಪ್ಲೀಟ್ ಬಿಸಿ ಮೋದಿ ಸಮೇತ ಎನ್ನತ್ತು ಬಿಸಿ.
ಮೋದಿ ಸಮೇತ ಆರ್ನಾಥ್ ಬಿಸಿ ಇಜ್ಜೇರಿಗೆ ಆರು ಪನ್ಪಿನಿ.
ಬಿಸಿ ಇರು.